ಬೇಜವಾಬ್ದಾರಿಯಾಗಿರ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇರೋದ್ರಿಂದ ಜಿಲ್ಲಾ ಉಸ್ತುವಾರಿ ಸಚಿವರು, ಜಿಲ್ಲಾಡಳಿತ ಕೂಡಲೇ ಆ ಅಧಿಕಾರಿಗಳ ಮೇಲೆ ಕ್ರಮ ತಗೋಬೇಕು ಅಂತಕ್ಕಂಥ ಆಗ್ರಹವನ್ನ ಮಾಡ್ತೇನೆ. ಒಂದೊಳೆ ಕ್ರಮ ಕೈಗೊಳ್ಳದೆ ಹೋದ್ರೆ, ಜಿಲ್ಲಾಡಳಿತ ಒಂದೊಳೆ ಕ್ರಮ ಕೈಗೊಳ್ಳದೆ ಹೋದರೆ, ಈಗಾಗಲೇ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಲೋಕಾಯುಕ್ತ ವ್ಯವಸ್ಥೆ ಆಗಿರ್ಬೋದು ಮತ್ತು S H R C State Human Rights Commission ಮಾನವ ಹಕ್ಕುಗಳ ಏನೋ ಒಂದು ಆಯೋಗ ಇದೆ, ಅದರಲ್ಲಿ ಪ್ರಕರಣವನ್ನು ದಾಖಲು ಮಾಡುವುದರ ಮುಖಾಂತರ ಸಾರ್ವಜನಿಕ ಹಿತಾಸಕ್ತಿಗಾಗಿ ನಾವು ಹೋರಾಟವನ್ನು ಮಾಡ್ತೀವಿ ಅಂತಕ್ಕಂಥ ಮಾತನ್ನು ಕೂಡ ಈ ಮಾಧ್ಯಮದ ಮುಖಾಂತರ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಇದು ಆಗಿರ್ತಕ್ಕಂಥ ಹಾನಿ ಮತ್ತು ಪ್ರತಿ ಸಲ ಈ ಮಳೆಗಾಲ ಬಂದಾಗ ಒಮ್ಮೊಮ್ಮೆ ಅಲ್ಲಿಯ ಜನ ಮಳೆ ಸ್ಟಾರ್ಟ್ ಆಯಿತು ಅಂದ್ರೆ ರಾತ್ರಿ ಮಲಗಬೇಕು ಬೇಡ ಅಂತಕ್ಕಂಥ ದ್ವಂದ್ವಿನಲ್ಲಿ ತಮ್ಮ ಬದುಕನ್ನು ಕಳೆಯುತ್ತಿರುವುದರಿಂದ ಒಂದು ಶಾಶ್ವತ ಪರಿಹಾರವನ್ನ ಜಿಲ್ಲಾಡಳಿತ ಮತ್ತು ಜಿಲ್ಲಾ ಉಸ್ತುವಾರಿ ಸಚಿವರು ಕೂಡಲೇ ಮಾಡಬೇಕಂತ ಆಗ್ರಹವನ್ನು ಕೂಡ ತಮ್ಮ ಮುಖಾಂತರ ಮಾಡ್ಲಿಕ್ಕೆ ಬಯಸ್ತೇನೆ. ಈಗಾಗಲೇ ಒಂಬತ್ತನೇ ತಾರೀಕು ಮಳೆ ಆದ ದಿವಸನೇ ಜಿಲ್ಲಾ ಉಸ್ತುವಾರಿ ಸಚಿವರು ಜಿಲ್ಲಾಧಿಕಾರಿಗಳ ಕಚೇರಿಯಲ್ಲಿ ಒಂದು ಸಂಬಂಧಪಟ್ಟಂತಹ ಅಧಿಕಾರಿಗಳ ಸಭೆಯನ್ನು ಮಾಡಿ ಒಂದು ಕೋಟಿ ರೂಪಾಯಿಯನ್ನ ತಾತ್ಕಾಲಿಕವಾಗಿ ವ್ಯವಸ್ಥೆ ಮಾಡಲಿಕ್ಕೆ ಅಧಿಕಾರಿಗಳಿಗೆ ಒಂದು ಕೋಟಿ ರೂಪಾಯಿಗಳನ್ನು ಕೊಟ್ಟು ಆದೇಶವನ್ನು ಮಾಡಿರ್ತಕ್ಕಂಥದ್ದು ನಿಮ್ಮೆಲ್ಲರ ಗಮನಕ್ಕಿದೆ, ನಮ್ಮ ಗಮನ ನಮ್ಮೆಲ್ಲರ ಗಮನ ಕೂಡ ಇದೆ. ಆದರೆ ಆ ಒಂದು ಕೋಟಿ ರೂಪಾಯಿಯಿಂದ ತಾತ್ಕಾಲಿಕ ವ್ಯವಸ್ಥೆ ಆಗಬಹುದು ಹೊರತು ಇದಕ್ಕೆ ಶಾಶ್ವತ ಪರಿಹಾರ ಆಗಲಿಕ್ಕೆ ಸಾಧ್ಯ ಇಲ್ಲ. ಆದ್ದರಿಂದ ತಮ್ಮ ಮುಖಾಂತರ ಜಿಲ್ಲಾ ಉಸ್ತುವಾರಿ ಸಚಿವರು ಮತ್ತು ಜಿಲ್ಲಾಡಳಿತಕ್ಕೆ ಒಂದು ಪರಿಹಾರ ಏನಪ್ಪಾ ಅಂತಂದ್ರೆ, ಏನು ರಾಮನಗರದ ಎತ್ತರದ ಪ್ರದೇಶ ಇದೆ, ಕಣ್ಣನ್ ನಗರ ಇದೆ, ಅಲ್ಲಿ ಪ್ರೈಮ್ ಸ್ಕೂಲ್ ಅಂತೇಳಿ ಒಂದು ಶಾಲೆ ಇದೆ, ಅದ್ರ ಜೊತೆಗೆ ಬಿದ್ದೂರ್ ಪೆಟ್ರೋಲ್ ಪಂಪ್ ಅಂತಕ್ಕಂಥ ಸರ್ದಾರ್ ವಲ್ಲಭಾಯ್ ಸರ್ಕಲ್ ಇರ್ತಕ್ಕಂಥ ಕಟ್ಟ ಕಡೆಯ ಪಾಯಿಂಟ್ ಏನಿದೆ, ಈ ಇಡೀ ಎರಡೂವರೆ ಕಿಲೋಮೀಟರ್ ರಸ್ತೆಗೆ ಅಟ್ಲೀಸ್ಟ್ ಮೂರು ಕಡೆ ಆದರೂ ಒಂದು ಅಂಡರ್ ಬ್ರಿಡ್ಜ್ ಮಾಡಿ, ಅಂದ್ರೆ ನೀರು ಹೋಗ್ಲಿಕ್ಕೆ ರಸ್ತೆಯ ಕೆಳಗಡೆ ಸೇತುವೆಯನ್ನ ನಿರ್ಮಾಣ ಮಾಡಬೇಕು. ಜೊತೆಗೆ ಎಡಗಡೆ ಮತ್ತು ಬಲಗಡೆ ನೀರು ಕೋಟೆಗೋಡೆಗೆ ಹೋಗ್ಲಿಕ್ಕೆ ಒಂದು ಶಾಶ್ವತ ಡ್ರೈನ್ ಅನ್ನು ಮಾಡಬೇಕು ಅಂತ ಆಗ್ರಹವನ್ನ ತಮ್ಮ ಮುಖಾಂತರ ಮಾಡ್ಲಿಕ್ಕೆ ಬಯಸ್ತೀನಿ. ಒಂದು ವೇಳೆ ಈ ಏನು ಪರಿಹಾರ ಕಾಮಗಾರಿಗಳು ಈ ಒಂದು ಹದಿನೈದು ದಿವಸದಲ್ಲಿ ಆಗದೇ ಇದ್ರ, ಇವತ್ತು ಆಗಸ್ಟ್ ಹದಿನಾಲ್ಕು ಸೆಪ್ಟೆಂಬರ್ ಒಂದರವರೆಗೆ ಜಿಲ್ಲಾಡಳಿತ ಮತ್ತು ಮಹಾನಗರ ಪಾಲಿಕೆಗೆ ಮಾಧ್ಯಮದ ಮುಖಾಂತರ ಒಂದು ಗಡುವನ್ನು ಕೊಡ್ಲಿಕ್ಕೆ ಬಯಸ್ತೀವಿ. ಒಂದು ವೇಳೆ ಸೆಪ್ಟೆಂಬರ್ ಒಂದರೊಳಗಾಗಿ ಈ ಏನು ಮೂರ್ನಾಲ್ಕು ಕಡೆ ನೀರು ಪಾಸ್ ಮಾಡ್ತಕ್ಕಂಥದ್ದು ಮತ್ತು ಪಾಸ್ ಆಗಿರ್ತಕ್ಕಂಥ ನೀರನ್ನ ಕೋಟೆಗೋಡೆ ರಾಜಕಾಲುವೆಗೆ ಕೂಡಿಸ್ತಕ್ಕಂಥ ಕೆಲಸವನ್ನ ಒಂದು ವೇಳೆ ಮಹಾನಗರ ಪಾಲಿಕೆ ಆಗಲಿ ಜಿಲ್ಲಾಡಳಿತ ಆಗಲಿ ಮಾಡದೇ ಇದ್ರ, ರಾಮನಗರ್ ಬಸ್ ಸ್ಟಾಪ್ನಲ್ಲಿ ಅನಿರ್ದಿಷ್ಟವರೆಗೆ ಅನಿರ್ದಿಷ್ಟ ಕಾಲದವರೆಗೆ ಒಂದು ಸತ್ಯಾಗ್ರಹ ಮಾಡೋದ್ರ ಮುಖಾಂತರ ಜಿಲ್ಲಾಡಳಿತಕ್ಕೆ ಒತ್ತಡ ಹೇರುವ ಕೆಲಸವನ್ನ ಮಾಡಲಿಕ್ಕೆ ನಾವು ತಯಾರಿದ್ದೀವಿ ಅಂತಕ್ಕಂಥ ಮಾತನ್ನು ಕೂಡ ತಮ್ಮ ಮಾಧ್ಯಮದ ಮುಖಾಂತರ ಜಿಲ್ಲಾಡಳಿತಕ್ಕೆ ಎಚ್ಚರಿಕೆ ಕೊಡ್ಲಿಕ್ಕೆ ಬಯಸ್ತೇನೆ. ಇದು ಅಕೌಂಟಬಿಲಿಟಿ ಫಿಕ್ಸ್ ಮಾಡಬೇಕು. ಇವತ್ತು ತಾವು ಗಮನಿಸಿರ್ಬೋದು, ಬಿಜಾಪುರದಾಗ ಏನ ಸಮಸ್ಯೆಗಳಾಗತ್ತಲ್ಲ, ಒಂದು ಸ್ಟೇಷನ್ ರೋಡಿನ ನೀರಿನ ವ್ಯವಸ್ಥೆ ಇರ್ಬೋದು, ಒಂದು ಸೋಲಾಪುರ್ ರಸ್ತೆ ಏನದಲ್ಲ ಎಸ್ ಪಿ ಆಫೀಸಿಂದ ಹಿಡ್ಕೊಂಡು ಸೋಲಾಪುರ್ ಬೈಪಾಸ್ವರೆಗೆ ರಸ್ತೆ ಇರ್ಬೋದು, ಬಿದ್ನೂರ್ ಪಂಪ್ನಿಂದ ಹಿಡ್ಕೊಂಡು ವಿಶ್ವೇಶ್ವರ ಸರ್ಕಲ್ವರೆಗೆ ರೋಡ್ ಅದಾವಲ್ಲ, ಈ ರೋಡ್ಗಳು basically P W D custody ಒಳಗಿದ್ದು ಇಷ್ಟು ದಿವಸ. ಈ ರಸ್ತೆಗಳ ನಿರ್ಮಾಣ ಪಿ ಡಬ್ಲ್ಯೂ ಡಿದವ್ರು ಮಾಡಿದ್ರು. ಈ ಪಿ ಡಬ್ಲ್ಯೂ ಡಿ ಅಧಿಕಾರಿಗಳೇನು ಅವಾಗಿದ್ರು, ಎಕ್ಸಿಕ್ಯೂಟಿವ್ ಇಂಜಿನಿಯರ್, ಎ ಡಬ್ಲ್ಯೂ, ಅವರ ಬೇಜವಾಬ್ದಾರಿ, ಅವ್ರ ನಿರ್ಲಕ್ಷ್ಯಕ್ಕೆ ಇವತ್ತು ಬಿಜಾಪುರದ ನಗರದ ಜನತೆ ಅನುಭವಿಸ್ತಕ್ಕಂಥ ಪರಿಸ್ಥಿತಿ ಬಂದಿದೆ. ಇವು ಯಾವ ಮಹಾನಗರ ಪಾಲಿಕೆ ವ್ಯವಸ್ಥೆ ಅಲ್ಲ. ರಸ್ತೆ ನಿರ್ಮಾಣ ಅವ್ರು ಮಾಡ್ತಾರ, ಡ್ರೈನ್ ಇವ್ರು ಮಾಡ್ಲಿ ಅನ್ನೋ ಒಂದು ಅವ್ರವ್ರೊಳಗೆ ಒಂದು ಒಡಂಬಡಿಕೆ ಐತಿ. ಇದು ಅನ್ಅಫಿಷಿಯಲಿ ಆ ಒಂದು ಅವ್ರವ್ರೊಳಗೆ ಪರಸ್ಪರ ಏನೋ ವೈರುಧ್ಯದ, ಅದಕ್ಕೆ ಜನ ಇವತ್ತು ಹೈರಾಣಾಗತ್ತ. ತಾವು ಬಹಳ ಕರೆಕ್ಟಾಗಿ ಕೇಳಿದ್ರಿ. ಶಾಸಕರು ಈ ಭಾಗದಲ್ಲಿರ್ತಕ್ಕಂಥ ಜನರ ಕಷ್ಟ ಸ್ಪಂದನೆಗಳಿಗೆ ಸ್ಪಂದಿಸುವುದಿಲ್ಲ ಅನ್ನೋತಕ್ಕಂಥದ್ದು ತಮ್ಮ ಮುಖಾಂತರ ನೇರವಾಗಿ ಹೇಳಲಿಕ್ಕೆ ಬಯಸ್ತೀನಿ. ಯಾಕಂತಂದ್ರೆ ಯಾವ ಈ ಪ್ರದೇಶ ಇದೆ, ಏನು ಸರ್ದಾರ್ ವಲ್ಲಭಾಯ್ ಸರ್ಕಲ್ ಅಂತ ಹಿಡ್ಕೊಂಡು ರಾಮನಗರವರೆಗೆ ಒಂದು ಮೈನಾರಿಟಿ ಪೀಪಲ್ ಅಲ್ಲಿ ಜಾಸ್ತಿ ಇರೋದ್ರಿಂದ ಮತ್ತು ನಮ್ಮಂಥವ್ರು ರಾಜಕೀಯವಾಗಿ ಅವರು ವೈರತ್ವವನ್ನು ಸಾಧಿಸ್ತಾ ಇರೋದ್ರಿಂದ, ಒಂದು ರಾಜಕೀಯ ವೈಷಮ್ಯ, ಒಂದು ಮೈನಾರಿಟಿ ಮಂದಿ ಮ್ಯಾಗ ಅವ್ರು ಇರ್ತಕ್ಕಂಥ ದ್ವೇಷ ರಾಜಕಾರಣಕ್ಕೆ ಇವತ್ತು ಆ ಭಾಗದಲ್ಲಿ ಕೆಲಸ ಆಗದೇ ಇರೋದ್ರಿಂದ ನಾವು ಜಿಲ್ಲಾ ಉಸ್ತುವಾರಿ ಸಚಿವರು ಮತ್ತು ಜಿಲ್ಲಾಡಳಿತಕ್ಕೆ ತಮ್ಮ ಮುಖಾಂತರ ಮನವಿ ಮಾಡ್ಕೋತಾ ಇದ್ದೀವಿ. ಶಾಸಕರಿಗೆ ಮನವಿ ಮಾಡೋದು ಒಂದೇ, ನಮ್ಮ ಕೆಲಸ ಆಗದೆ ಇರೋದು ಒಂದೇ. ಇದು ಬಹಳ ಸ್ಪಷ್ಟತೆಯಿಂದ ಹೇಳ್ತೀನಿ ನಾನು, ಮತ್ತು ಬದ್ಧತೆಯಿಂದನೂ ಹೇಳ್ತೀನಿ. ನಾವು ಶಾಸಕರಿಗೆ ಮನವಿನೂ ಮಾಡೋದಿಲ್ಲ. ಯಾಕೆ ಮಾಡೋದಿಲ್ಲ ಅಂದ್ರೆ ಅಲ್ಲಿರ್ತಕ್ಕಂಥ ಅಲ್ಪಸಂಖ್ಯಾತ ಸಮುದಾಯ ಮತ್ತು ರಾಜಕೀಯವಾಗಿ ಅವರೊಂದಿಗೆ ಭಿನ್ನಾಭಿಪ್ರಾಯ ಇರ್ತಕ್ಕಂಥ ನಾವೆಲ್ಲ ಇರೋದ್ರಿಂದ ಆ ಭಾಗವನ್ನು ಅವ್ರು ಅಭಿವೃದ್ಧಿ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ.